ವೇಮಗಲ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇವತ್ತು ಬೆಳಿಗ್ಗೆ ಒಂದು ಸೆಕ್ಯೂರಿಟಿ ಗಾರ್ಡ್ದು ಕೊಲೆ ಆಗಿದೆ. ಇದರಲ್ಲಿ ಕೊಲೆ ಮಾಡಿದವನು ಬಂದ್ಬಿಟ್ಟು ಅಲ್ಲೇ ಕೆಲಸ ಮಾಡ್ತಿದ್ದಂತಹ ಟಿಂಕು ಕುಮಾರ್ ಅಂತ, ಮೂಲತಃ ಬಿಹಾರದವನಾಗಿರ್ತಾನೆ. ಇಲ್ಲಿ ಡಿಸೀಸ್ಡ್ ಬಂದ್ಬಿಟ್ಟು ಪಿಳ್ಳೆಗೌಡ ಅಂತ, ಅವನು ಕಾಜಿಕಲ್ಲಹಳ್ಳಿ ಅವರು ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇರ್ತಾರೆ. ಇಲ್ಲಿ ಮೇಯ್ನ್ ಮೋಟಿವ್ ಬಂದ್ಬಿಟ್ಟು ಯಾರು ಈ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದವನು ಅವಾಗವಾಗ ಈ ಬಿಹಾರ್ ಮೂಲದವನಾದ ಟಿಂಕು ಕುಮಾರ್ಗೆ ಅವಾಚ್ಯ ಶಬ್ದಗಳಿಂದ ಬೈತಾ ಇರ್ತಾನೆ. ಅವನಿಗೆ ಸ್ವಲ್ಪ ಗೇಲಿ ಮಾಡೋದು, ಆಮೇಲೆ ಅವನಿಗೆ ಕಿಚಾಯಿಸೋದು ಮಾಡ್ತಾ ಇರ್ತಾನೆ. ನಿನ್ನೆ ರಾತ್ರಿ ಈ ಯಾರು ಟಿಂಕು ಕುಮಾರ್ ಇದ್ದಾನೆ, ಅವನು ಒಂಚೂರು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡಿಕೊಂಡು ಬಂದಿದ್ದಾಗ ಮತ್ತೆ ಒಂದು ಜಗಳ ಶುರು ಆಗುತ್ತೆ. ಆ ಜಗಳ ಶುರು ಆಗಿದ್ದಾಗ ಅವನು ಒಂದು ರಾಡನ್ನು, ಏನು ರಾಡಿತ್ತು ಅದನ್ನು ತಗೊಂಡು ಅವನ ತಲೆಗೆ ಹೊಡೆದಿರ್ತಾನೆ. ಹೊಡೆದು ನಂತರ ಅವನ ಬಾಡಿನ ಪಕ್ಕದಲ್ಲೇನೆ ಶಿಫ್ಟ್ ಮಾಡ್ತಾನೆ. ಇಲ್ಲಿ ಮರ್ಡರ್ನ ಕವರಪ್ ಮಾಡೋದಕ್ಕೆ ಇವನು ಒಂದು ಕಿಡ್ನ್ಯಾಪ್ನ ಸ್ಟೇಜ್ ಮಾಡ್ತಾನೆ. ಈ ಟಿಂಕು ಕುಮಾರ್, ಈ ನಮ್ಮ ಡಿಸೀಸ್ಡ್ ಯಾರಿದ್ದಾರೆ ಅವನ ಮೊಬೈಲಿಂದಾನೇ ಅವನ ಮ್ಯಾನೇಜರ್ಗೆ ಒಂದು ಫೋನ್ ಮಾಡಿ, ನೀನು ಇವನನ್ನು ನಾನು ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನೀನು 5 ಲಕ್ಷ ರೂಪಾಯಿ ತಂದು ಕೊಡಲಿಲ್ಲ ಅಂದರೆ ಇವನ್ನ ಸಾಯಿಸ್ತೀನಿ ನಾನು ಅಂತ ಇವನು ರೀತಿಯಲ್ಲಿ ಒಂದು ಮೆಸೇಜು ಕೂಡ ಮಾಡ್ತಾನೆ, ಫೋನಲ್ಲೂ ಮಾತಾಡ್ತಾನೆ. ನಂತರ ಆ ಫೋನನ್ನು ಅವನು ಸ್ವಿಚ್ ಆಫ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡಿರ್ತಾನೆ. ಸೊ ಇನಿಷಿಯಲಿ ನಾವು ಇದು ಒಂದು ಕಿಡ್ನಾಪಿಂಗ್ ಕೇಸ್ ಇರ್ಬೋದು ಅಂತ ನಾವು ನಮ್ಮ ಇನ್ವೆಸ್ಟಿಗೇಷನ್ನ ಶುರು ಮಾಡಿದ್ವಿ. ಆದರೆ ಇದರಲ್ಲಿ ಅವನ ಕೊಲೆಯನ್ನು ಮುಚ್ಚಾಕೋದಕ್ಕೆ ಅವನು ಈ ಥರ ಪ್ಲ್ಯಾನ್ ಮಾಡಿದ್ದ ಅಂತ ನಮಗೆ ನಂತರ ತಿಳಿದು ಬಂತು. ಇವಾಗ ಆಲ್ರೆಡಿ ಅವನು ಟಿಂಕು ಕುಮಾರನ ನಾವು ಅರೆಸ್ಟ್ ಮಾಡಿದ್ದೀವಿ. ಅವನ ಅತಿ ಶೀಘ್ರದಲ್ಲೇ ನಾವು ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟು ಜೈಲಿಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ಹೌದು, ಒಂದು ಫಸ್ಟು ಏನಾಗುತ್ತೆ, ಒಂದು ಮ್ಯಾನೇಜರ್ ಅವರು ನಮಗೆ ಫೋನ್ ಮಾಡ್ತಾರೆ, ನಮ್ಮ 112ಗೆ ಫೋನ್ ಮಾಡಿಬಿಟ್ಟು ಅಲ್ಲಿ ಹೇಳ್ತಾರೆ, ಈ ಥರ ನನ್ನ ಸೆಕ್ಯೂರಿಟಿ ಗಾರ್ಡ್ನ ಯಾರೋ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ. ಆವಾಗ ನಾವು ನಮ್ಮ ಇನ್ವೆಸ್ಟಿಗೇಷನ್ನ ಶುರು ಮಾಡ್ತೀವಿ. ಅಲ್ಲಿ ಇನ್ವೆಸ್ಟಿಗೇಷನ್ ಶುರು ಮಾಡಿದಾಗ ಇವನ್ ಫೋನಿಂದಾನೆ, ಯಾರು ಡಿಸೀಸ್ಡ್ ಇದ್ದಾನೆ ಅವನ ಫೋನಿಂದಾನೇ ಮ್ಯಾನೇಜರ್ಗೆ ಫೋನು ಮತ್ತು ಮೆಸೇಜು ಮಾಡಿರ್ತಾರೆ, ನೀನು 5 ಲಕ್ಷ ರೂಪಾಯಿ ತಂದು ಕೊಡಲಿಲ್ಲ ಅಂದರೆ ಇವನ್ನ ಸಾಯಿಸ್ತೀನಿ ಅಂತ ಹೇಳಿರ್ತಾರೆ. ಸೊ ಫಸ್ಟು ನಾವು ಇದನ್ನು ಒಂದು ಕಿಡ್ನಾಪಿಂಗ್ ಕೇಸ್ ಥರ ನಾವು ಇನ್ವೆಸ್ಟಿಗೇಷನ್ ಶುರು ಮಾಡ್ತೀವಿ. ಆದರೆ ಅಲ್ಲಿ ಸುತ್ತಮುತ್ತ ನೋಡ್ಬೇಕಾದ್ರೆ ನಮಗೆ ಒಂದು ಬಾಡಿ ಸಿಗುತ್ತೆ. ಅದಾದಮೇಲೆ ನಾವು ನಮ್ಮ ತನಿಖೆಯನ್ನು ಮುಂದುವರಿಸಿದಾಗ ಇವನು ಆ ಕೊಲೆಯನ್ನು ಮುಚ್ಚಾಕೋದಕ್ಕೆ ಈ ಒಂದು ಕಿಡ್ನಾಪಿಂಗ್ನ ಒಂದು ಸ್ಟೇಜ್ ಮಾಡಿದ್ದಾನೆ ಅಂತ ನಮಗೆ ತಿಳಿದು ಬಂತು. ಅವನು ಅಲ್ಲೇ ಒಂದು ಹೆಲ್ಪರ್ ಕೆಲಸ ಮಾಡ್ಕೊಂಡು ಇರ್ತಾನೆ. ಇಲ್ಲಿ ಯಾವುದು ಕಂಪನಿಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಡಿಸೀಸ್ಡ್ ಇದ್ರು, ಅದೇ ಕಂಪನಿಯಲ್ಲೇ ಒಂದು ಹೆಲ್ಪರ್ ಆಗಿ ಅವ್ನು ಕೆಲಸ ಮಾಡ್ತಾನೆ. ಅಂದರೆ ಅವ್ರದ್ದು ಅವಾಗವಾಗ ಗಲಾಟೆ ಆಗ್ತಾ ಇತ್ತಂತೆ. ಇವರು ಪದೇ ಪದೇ ಅವನಿಗೆ ಬೇರೆ ರೀತಿ ಮಾತಾಡೋದು, ಅವಾಚ್ಯ ಶಬ್ದಗಳಿಂದ ಬೈಯೋದು ಸೆಕ್ಯೂರಿಟಿ ಗಾರ್ಡ್ ಮಾಡ್ತಿದ್ದರಿಂದ ಇವನು ನಿನ್ನೆ ಸ್ವಲ್ಪ ಅತಿರೇಕಕ್ಕೆ ಹೋಗಿ ಈ ಒಂದು ಕೃತ್ಯ ನಡೆದಿದೆ. ಕೊಲೆ ಆಗಿ ವಿತಿನ್ ಒಂದು 6 ಅವರ್ಸಲ್ಲೇ ನಾವು ಅವನ್ನ ಹಿಡ್ಕೊಳ್ಳೋ ವ್ಯವಸ್ಥೆ ಮಾಡಿದ್ದೀವಿ.